ಪ್ರಪಂಚ ಪ್ರಸಿದ್ಧಿ ಮಾವಿನ ಹಣ್ಣಿನ ನಗರಿ ಎಂದು ಪ್ರಖ್ಯಾತಿ ಪಡೆದಿರುವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಾವು ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಾವು ಬೆಳೆ ದಿನೇ ದಿನೇ ಕುಸಿಯುತ್ತಿರುವ ಕಾರಣದಿಂದಾಗಿ ಮಾವು ಗಿಡಗಳಲ್ಲಿ ಹಣ್ಣಾಗಿ ಕೊಳೆತು ಹೋಗ್ತಾ ಇದ್ದು, ಕೂಡಲೇ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಸರ್ಕಾರವನ್ನ ನಿರಂತರವಾಗಿ 17 ದಿನಗಳಿಂದಲೂ ಸಹ ರೈತರು ಒತ್ತಾಯ ಮಾಡ್ತಿದ್ರು. ಹಲವು ಹೋರಾಟಗಳು ಹಾಗೂ ಶ್ರೀನಿವಾಸಪುರ ತಾಲೂಕು ಬಂದ್ ಸಹ ಮಾಡಿ ಸರ್ಕಾರದ ಗಮನ ಸೆಳೆದಿದ್ರು. ಇದುವರೆಗೂ ಸಹ ಸರ್ಕಾರ ರೈತರ ಬಗ್ಗೆ ಗಮನ ಹರಿಸಿಲ್ಲ. ಆಂಧ್ರಪ್ರದೇಶದಿಂದ ಮಾವಿನಕಾಯಿ ನಿಷೇಧ ಹಿನ್ನೆಲೆ ನಿಷೇಧ ತೆರವಿಗೆ ಒತ್ತಾಯಿಸಿ ಸರ್ಕಾರದಿಂದ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಶಾಸಕ ವೆಂಕಟಶಿವಾರೆಡ್ಡಿ, ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ರಿಂದ ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ.
ಇನ್ನೇನು ಮಳೆ ಬಿದ್ದು ಬಿಟ್ರೆ ಟೋಟಲ್ ಆಗಿ ಇವತ್ತು ಎಲ್ಲ ಕೆಂಪಗಾಗೋಗ್ಬಿಟ್ಟಿದೆ ಮಾವಿನಕಾಯಿ ಬಿದ್ದು ಬಿಡುತ್ತೆ. ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಸ್ಟೇಜ್ ಬರುತ್ತೆ ಇವತ್ತು. ಇವತ್ತು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ನಂದಿ ಹಿಲ್ಸ್ ಅಲ್ಲಿ ಇಟ್ಕೊಂಡಿದ್ದಾರೆ. ನಂದಿ ಬೆಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ, ಸರ್ಕಾರವನ್ನು ನಾವು ಒತ್ತಾಯ ಪಡ್ತೇವೆ ಮತ್ತು ಮಾಡ್ತೇವೆ. ತತ್ಕ್ಷಣ ಈ ಒಂದು ಬೆಂಬಲ ಬೆಲೆ ಯಾವ ರೀತಿ ಇವತ್ತು ಪಕ್ಕದ ರಾಜ್ಯ ಆಂಧ್ರದಲ್ಲಿ ಘೋಷಣೆ ಮಾಡಿದ್ದಾರೆ, ಅದೇ ಮಾದರಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಘೋಷಣೆ ಮಾಡಬೇಕು, ತತ್ಕ್ಷಣ ಘೋಷಣೆ ಮಾಡಬೇಕು. ಮೊದಲು ಕೂಡ ನೋಡಿದ್ದೇವೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 24 ಗಂಟೆಗಳಲ್ಲಿ ಈ ಒಂದು ತೀರ್ಮಾನವನ್ನ ಟೊಮೆಟೊ ಬೆಂಬಲ ಬೆಲೆ ಆಗಲಿ ಅಥವಾ ಮಾವಿನ ಬೆಲೆ ಬೆಂಬಲ ಬೆಲೆ ಆಗಲಿ ಎರಡಕ್ಕೂ ಅವರು ಸಂಕಷ್ಟಕ್ಕೆ ಜನರಿಗೆ ರೈತರಿಗೆ ಸ್ಪಂದಿಸಿದ್ದಾರೆ. ಅದೇ ರೀತಿ ಇವತ್ತು ಜನ ಸರ್ಕಾರವನ್ನು ನಾವು ಒಂದು ತಿಂಗಳಿಂದ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಅನೇಕ ಸಂದರ್ಭಗಳಲ್ಲಿ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ, ಮಂತ್ರಿಗಳನ್ನು ಭೇಟಿ ಮಾಡಿ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಮಾಡಿದ್ದೇವೆ. ಯಾರು ಕೂಡ ಸ್ಪಂದಿಸಲಿಲ್ಲ. ಬಹುಶಃ ಇವತ್ತು ನಾಳೆ ಏನ್ ತೀರ್ಮಾನಗಳು ತಗೊಳ್ದಿದ್ರೆ ಎರಡು ಜಿಲ್ಲೆಗಳನ್ನು ಕೂಡ ಬಂದ್ ಮಾಡಿಸೋದಕ್ಕೆ ನಾವು ತತ್ಕ್ಷಣ ಕಾರ್ಯಕ್ರಮ ರೂಪಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖ್ಯನ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ.
ಕೈ ಮುಗಿದು ಒತ್ತಾಯ ಮಾಡ್ತೀವಿ. ಇವತ್ತು ಗಡಿಭಾಗದಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಮತ್ತು ಮುಳಬಾಗಿಲು, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಬಹುಶಃ ನಿಮ್ಮ ಭೂಪಟದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ನಾವು ಕರ್ನಾಟಕ ರಾಜ್ಯದ ಭೂಪಟ ಇಲ್ಲ ಅಂತ ಕಾಣಿಸುತ್ತೆ ನಿಮಗೆ. ಅಷ್ಟು ತಾತ್ಸಾರ ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ. ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮದು, ಒಂದು ಮ್ಯಾಂಗೋ, ಒಂದು ಟೊಮೊಟೊ. ಇವತ್ತು ನಾವು ಮಣ್ಣಾಪುರದಲ್ಲಿ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಹೆಂಡತಿ ಮಕ್ಕಳ ಒಂದು ಒಡವೆನ ಅಡ ಇಟ್ಟು ಇವ್ರು ನಮ್ಮ ಮ್ಯಾಂಗೋ ಬೆಳೀತಾ ಟೊಮೊಟೊ ಬೆಳೀತಾ ಇದೀವಿ. ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನೀವು RCB ನಿಮ್ಮ ಕಣ್ಣು ಕಾಣಿಸುತ್ತೆ, ಇನ್ನೊಂದು ಕಾಣಿಸುತ್ತೆ. ಇವತ್ತು ಪಕ್ಕದಲ್ಲಿರ್ತಕ್ಕ ರೈತರು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಿಮ್ಮ ಶೋಕಿಗೋಸ್ಕರ ಒಂದು ಬಂದು ಮಾದೇಶ್ವರ ಬೆಟ್ಟದಲ್ಲಿ ಮಾಡ್ತೀರಿ, ಇನ್ನೊಂದು ನಂದಿ ಬೆಟ್ಟದಲ್ಲಿ ಮಾಡ್ತೀರಿ, ಬೆಟ್ಟ ಕಾಣಿಸ್ತದವೆ, ರೈತರು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಒಂದು ತಿಂಗಳಿಂದ ಸತತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊಂತ ಇದೀವಿ, ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ, ಕುಡ್ಲಿಕ್ಕೆ ನೀರು ಕೊಡಿ, ಇವತ್ತು ನಮಗೆ ಮಾವು ಬೆಂಬಲ ಕೊಡಿ ಅಂತ ಕೇಳ್ಕೊಂಡು ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ. ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ, ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ, ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದ್ರು ನಮ್ಮ ರೈತರಿಗೆ ಗಮನ ಕೊಡದೇ ಇದ್ರೆ ನಾವು ಮುಂದಿನ ದಿವಸದಲ್ಲಿ ಏನು ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸ್ಬೇಕಾಗುತ್ತೆ. ಇದು ತಮಗೆ ಮನವಿಯಲ್ಲ, ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ದಯವಿಟ್ಟು ನಮ್ಮನ್ನ ಕೆಣಕಕ್ ಬರಬೇಡಿ. ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಪಟದಲ್ಲಿ ಇದೀವಿ. ನಾವೇನು ಯಾರಪ್ಪನ ಮನ ಸೊತ್ತು ನಾವು ಕೇಳ್ತಾ ಇಲ್ಲ, ನಮ್ ಬರ್ಬೇಕಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ. ಇವತ್ತು ನಮ್ಮ ಹೆಂಡತಿ ಮಕ್ಕಳು ಬೀದಿ ಬರ್ತಕ್ಕಂಥ ಸಮಯ ಇವತ್ತು ಬಂದಿದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣ ನೀವು ಇದಕ್ಕೆ ಸ್ಪಂದಿಸದೇ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನ ಕೈಗೊಳ್ಳಬೇಕಾಗುತ್ತೆ. ನಾವು ಇಡೀ ರೈತ ಜನಾಂಗದವರು ಹೆಂಡತಿ ಮಕ್ಕಳ ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಅಂತ ಒಂದು ಮನವಿ ಮುಖಾಂತರವನ್ನ ಮಾಡ್ತಾ ಇದೀವಿ. ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರಿಗೆ, ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲಿ ಆಂಧ್ರದಲ್ಲಿ 15,000 ರೂಪಾಯಿ ಟನ್ ಕೊಡ್ತಾ ಇದ್ದಾರೆ, ದಯವಿಟ್ಟು ಅದನ್ನ ಘೋಷಣೆ ಮಾಡಿ ಅಂತ ಈ ಮುಖಾಂತರ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
ಸಿಎಂನವ್ರು ಭೇಟಿ ಮಾಡಿದ್ರು
ಸಿಎಂನವ್ರನ್ನ ಭೇಟಿ ಮಾಡಿದ್ವಿ, ಜಿಲ್ಲಾಧಿಕಾರಿನ ಭೇಟಿ ಮಾಡಿದ್ವಿ, ಸಚಿವರನ್ನ ಭೇಟಿ ಮಾಡಿದ್ವಿ, ಧರಣಿ ಕೂತ್ಕೊಂಡಿದ್ವಿ.
ಮೊನ್ನೆ ಮೊನ್ನೆ ಎಲ್ಲ ಎಲ್ಲ
ಇದು ಯಾವ್ದು ಕಿಚ್ಚೋದು ನಮ್ಮ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಬಹುಶಃ ನಾನೊಬ್ಬ ಶಾಸಕನ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಯಾಕೆ ನಮ್ಮನ್ನ ಇಟ್ಕೊಂಡಿದ್ದೀರಿ? ಕರ್ನಾಟಕ ರಾಜ್ಯ ಭೂಪಟದಲ್ಲಿ ಯಾಕೆ ಇಟ್ಕೊಂಡಿದ್ದೀರಿ ನಮ್ಮನ್ನ? ಬಿಟ್ಬಿಡಿ ನಮ್ಮ ಇದನ್ನ. ಕುಡ್ಲಿಕ್ಕೆ ನೀರ್ ಕೇಳ್ತಾರೆ, ಕೊಡ್ತಾ ಇಲ್ಲ. ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರಿ, ಆನೆ ಕೊಡ್ತಾ ಇದ್ರಿ, ಇರ್ಲಿ, ನಿಮ್ಮ ಸಾಮರಸ್ಯ ಮತ್ತು ಸಂಬಂಧ ಬೆಳಿಲಿ. ಆದ್ರೆ ಪಕ್ಕದಲ್ಲಿ 5 ಕಿಲೋಮೀಟರ್ ಒಂದು ನಾಲೆ ಹೋಗ್ತಾ ಇದೆ, ಇದನ್ನ ಕೇಳಲಿಕ್ಕೆ ನಿಮ್ಗೆ ಇದು ಔದಾರ್ಯ ಇಲ್ವಾ? ಪಕ್ಕದಲ್ಲಿ ಒಂದು ಕೆಜಿಎಫ್ ಮುಖಾಂತರವಾಗಿ, ವಿಕೋಟ ಮುಖಾಂತರವಾಗಿ ನಾಲೆ ಹರಿದೋಗ್ತಾ ಇದೆ ಕೃಷ್ಣಾ ನೀರು, ನಮ್ಮನ್ನ ಕೇಳಕ್ ಅಧಿಕಾರ ಇಲ್ವಾ? ನೀರ್ ಕೊಡಿ ಅಂತ ನಮ್ಮ ಪಾಲ್ ಕೇಳಿಕ್ ನಿಮ್ಗೆ ಇಲ್ವಾ? ನಾವು ನಮ್ಮನ್ನ ಏನ್ ಕೇಳ್ತಾ ಇದೀವಿ? ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಟದಲ್ಲಿ ಇದೆ ಅಂತ ಗುರುಸಿ ಅಂತ ಕೇಳ್ತಾ ಇದ್ದೀವಿ. ತಪ್ಪ ನಮ್ದು? ನಾವೇನೋ ವಿಶೇಷ ಅನುದಾನ ಕೇಳ್ತಾ ಇದೀವಿ ನಿಮ್ಮನ್ನ, ನೀವು ಕೊಡೋದು ನಮ್ಗೆ ಗೊತ್ತು, ಕೇಳ್ತಾ ಇದೀವಾ? ಕೇಳೋದ ಬಿಟ್ಬಿಟ್ಟಿದ್ವಿ ನಾವು. ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡತಕ್ಕಂತ, ನಾವು ಯಾವುದೇ ಕಾರಣಕ್ಕೂ ನಾಳೆ ನಿಮ್ಗೆ ಡಿಸ್ಟರ್ಬ್ ಮಾಡಕ್ಕೆ, ನಿಮ್ಗೆ ಅವಮಾನ ಮಾಡ್ಲಿಕ್ಕೆ ನಾವು ಬರೋದಿಲ್ಲ. ಒಂದು ನಿಮ್ಮನ್ನು ಮನವಿ ಮಾಡ್ತಾ ಇದೀವಿ. ಬಹುಶಃ ನಿಮ್ಗೆ ಏನಾದ್ರೂ ನಮ್ಮ ಕಾಳಜಿ ಬಗ್ಗೆ, ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮುಗಿದು ನಿಮ್ಮನ್ನು ಕೇಳ್ತೀವಿ ಮಾನ್ಯ ಮುಖ್ಯಮಂತ್ರಿಗಳೇ, ನಾಳೆ ಈ ರೈತರಿಗೆ ಬೆಂಬಲ ಘೋಷಣೆ ಮಾಡ್ತೀರ ಅಂತ ಒಂದು ನಂಬಿಕೆ ನಮಗಿದೆ. ದಯವಿಟ್ಟು ಈ ಮಾಧ್ಯಮ ಮುಖಾಂತರ ನಿಮ್ಮನ್ನ ಮನವಿ ಮಾಡ್ಕೊತಾ ಇದ್ದೀವಿ.
ಸರ್. ಆಮೇಲೆ ಈಗ ಆಂಧ್ರದಲ್ಲಿ ನಮ್ಮ ಮಾವನ್ನ ಬ್ಯಾನ್ ಮಾಡಿದ್ದಾರೆ ಚಂದ್ರಬಾಬು ನಾಯ್ಡು ಅವರು, ಆ ಕಡೆ ಸರಬರಾಜು ಮಾಡ್ತಾರೆ.
ಬ್ಯಾನ್ ಮಾಡಿದಾರೆ ಮಾವು.
ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ, ನೀರಿನ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮ್ಯಾಂಗ್ ಬ್ಯಾನೋ ಮಾಡಿದ್ದಾರೆ, ಸೋತಾಪುರಿ ಅನ್ನೋ ಅದನ್ನ ಬ್ಯಾನ್ ಮಾಡಿದ್ದಾರೆ. ಈ ಕೂಡಲೇ ಅದನ್ನ ನೀವು ಮಾತಾಡಿ ಅದನ್ನ ರೈತರಿಗೆ ಎಲ್ಲಾ ತರ ನಿಮ್ಗೆ ಗೊತ್ತಿದೆ, ಗೊತ್ತು ಗೊತ್ತಿಲ್ದಂಗೆ ನೀವು ಆಟ ಆಡ್ತಾ ಇದ್ದೀರಿ. ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆ ಎಲ್ಲಾ MLAಗಳು ಬೇಕು, 6 ಜನಕ್ಕೆ 4 ಜನ ಕಾಂಗ್ರೆಸ್ MLA ಬೇಕು, ಎಲ್ಲಾ ರೀತಿ ಬೇಕು. ರಾಜಕೀಯ ಭವಿಷ್ಯದಲ್ಲಿ ಇಳ್ಕೊಳ್ಳೋ ಕೋಲಾರ ಜಿಲ್ಲೆ ಜಾಗ ಬೇಕು ನಿಮ್ಗೆ, ಎಲ್ಲಾ ಬೇಕು. ಆದ್ರೆ ಕೋಲಾರ ಜಿಲ್ಲೆ ಜನತೆ ಬಗ್ಗೆ ನಿಮ್ಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ. ದಯವಿಟ್ಟು ಒಬ್ಬ ಕಿರಿ ಶಾಸಕನಾಗಿ ಮತ್ತು ಹಿರಿ ಶಾಸಕನಾಗಿ ತಮ್ಮಲ್ಲಿ ನಿಮ್ಮನ್ನ ಬೇಡ್ಕೊಂತ ಇದೀವಿ. ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ.
ಸಿದ್ದರಾಮಯ್ಯನವರು ಮಲತಾಯಿ ಧೋರಣೆ ಮಾಡ್ತಿದ್ದಾರೆ ಸರ್. ಯಾಕಂದ್ರೆ JDS BJP ಶಾಸಕರಿಗೆ ಅವರು ಭೇಟಿ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಅನುದಾನ ಕೊಡ್ತಾ ಇಲ್ಲ ಅಂತ ಆರೋಪಗಳು ಕೂಡ ಇದೆ.
ನಾವು ಈಗ ಬೇರೆ ಪಕ್ಷಕ್ಕೆ ಇದನ್ನ ಬೆರೆಸೋದು ಬೇಡ, ರಾಜಕೀಯ ಪಕ್ಷಕ್ಕೆ ಬೆರೆಸೋದು ಬೇಡ ಇದನ್ನ.
ಅದ್ರಲ್ಲಿ ಏನು ಸಂಶಯನೇ ಇಲ್ಲ. ರಾಜಕೀಯವಾಗಿ ಈ ಪ್ಯೂರ್ಲಿ ಇದು.
ಬಹುಶಃ ನನ್ನ ಕೋಲಾರ ಜಿಲ್ಲೆ ಶಾಸಕರಿಗೆ, ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಂಚಿತ್ತು ನಿಮ್ಗೆ ಏನಾದ್ರೂ ಒಂದು ಮನಸ್ಸತ್ವ ಇದ್ರೆ ಖಂಡಿತವಾಗ್ಲೂ ಈ ವಿಚಾರದಲ್ಲಿ ಬೀದಿಗಿಳಿಬೇಕಾಗುತ್ತೆ. ಇಲ್ಲ ನೀವು ರಾಜಕೀಯ ಮಾಡಂಗಿದ್ರೆ ರಾಜಕಾರಣ ಮಾಡ್ಕೊಳ್ಳಿ. ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ, ನಾವು ಮಾಡ್ಕೊಂತೀವಿ.
ಇದಕ್ಕೆ ರೈತರ ವಿಚಾರವಾಗಿ ನಾವೆಲ್ಲ ಒಂದಾಗಬೇಕು. ಆದ್ರೆ ನೀವು ರಾಜಕಾರಣ ಮಾಡಕ್ಕೆ ಹೊರಟಿದ್ರಿ, ಖಂಡಿತವಾಗ್ಲೂ ಇದು ಬದಿಗೊತ್ತಿ ರೈತರ ಬಗ್ಗೆ ಗಮನ ಕೊಡೋದು ತಮಗೆ ಗೊತ್ತಿರ್ಲಿ. ರೈತರು ಇದ್ರೆ ಮಾತ್ರ ದೇಶ ಆಗ್ಲಿ ರಾಜ್ಯ ಆಗ್ಲಿ ನಾವ್ ಇರ್ಲಿಕ್ಕೆ ಸಾಧ್ಯ. ರೈತ ಒಬ್ಬ ಮನಸ್ಸು ಮಾಡ್ರೆ ಏನ್ ಬೇಕೋ ಮಾಡ್ತಾನೆ. ಇದಕ್ಕೆ ಹೋಗೋದ್ ಬೇಡ, ಈ ಒಂದು ಸನ್ನಿವೇಶಕ್ಕೆ ಹೋಗೋದ್ ಬೇಡ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೀನಿ.
ಸರ್, ಈಗ ಮೂರು ಮಂತ್ರಿಗಳಿದಾರಲ್ಲ ಸರ್, ಸುಧಾಕರ್ ಅವರು ಇದ್ದಾರೆ, ಕೆ.ಎಚ್. ಮುನಿಯಪ್ಪ ಇದ್ದಾರೆ, ಬೈರತಿ ಸುರೇಶ್ ಅವರು ಇದ್ದಾರೆ.
ಎಲ್ಲರನ್ನೂ ಭೇಟಿ ಮಾಡಿದ್ದೇವಪ್ಪ, ಎಲ್ರಿಗೂ ನಾವು ಗೊತ್ತಿದೆ ಪಾಪ ಅವರು.
ಇಲ್ಲ, ಎಲ್ಲ ಈಗ ಇರ್ತಕ್ಕಂಥ ಮೂರು ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಪೋರ್ಟ್ಫೋಲಿಯೋ ಹೋಗುತ್ತೆ ಅಂತ ಹೇಗೆ ತರ್ಕಾಣ ಅಂತ ಟ್ರೈ ಮಾಡ್ತಾವ್ರೆ. ರೈತರ ಬಗ್ಗೆ ಅವ್ರ ಗಮನ ಇಲ್ಲ ಅವ್ರಿಗೆ. ಯಾವ ಮಂತ್ರಿ ಕೆ.ಎಚ್. ಮುನಿಯಪ್ಪಗೂ ಗಮನ ಇಲ್ಲ, ಸುಧಾಕರ್ಗೂ ಗಮನ ಇಲ್ಲ, ಬೈರತಿ ಅವ್ರಿಗೂ ಗಮನ ಇಲ್ಲ, ಆಯ್ತಲ್ವಾ? ಈಗ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಸಂಪುಟ ದರ್ಜೆ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾರೆ. ರೈತರ ಬಗ್ಗೆ ಅವ್ರಿಗೆ ಗಮನ ಇಲ್ಲ. ಬಹುಶಃ ಇದ್ದಿದ್ರೆ ಇದ್ರ ಬಗ್ಗೆ ಕಾಳಜಿ ತಗೊಂತ ಇದ್ರು. ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳಾಗಿದೆ ಕೆಡಿಪಿ ನಡೆದು, ಪ್ರಗತಿ ಪರಿಶೀಲನಾ ಸಭೆ ನಡೆದು ತುಂಬಾ ತುಂಬಾ ತಿಂಗಳಾಗಿದೆ. ಗೊತ್ತಿಲ್ಲ ಏನಕ್ಕೆ ಈ ತರ ಧೋರಣೆ ಆಗ್ತದೆ ಅಂತ ಗೊತ್ತಿಲ್ಲ. ಇದು ಮೋಸ್ಟ್ ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅನ್ಕೋತೀನಿ. ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನ ನಾವು ಮನವಿ ಮಾಡ್ತಾ ಇದ್ದೀವಿ, ಇದನ್ನ ಸರಿಪಡಿಸ್ಬೇಕಂತ ನಿಮ್ಮ ಮುಖಾಂತರ ಮನವಿ ಮಾಡ್ತೀವಿ. Thank you.
ಮಾವು ಬೆಲೆ ಕುಸಿತದ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಹೊರವಲಯದಲ್ಲಿರುವ ಮಾವಿನ ತೋಟಗಳಿಗೆ ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ, ಮಾಜಿ ಶಾಸಕ ವೆಂಕಟಮುನಿಯಪ್ಪ, ಮಾಜಿ ವಿಧಾನ ಪರಿಷತ್ ಸದಸ್ಯ ವೈಎ ನಾರಾಯಣಸ್ವಾಮಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾವು ಬೆಳೆಗಾರರ ಸಮಸ್ಯೆ ಆಲಿಸಿದರು.
ಎಲ್ಲ ಹಿಂಗೆ ಆಗ್ಬಿಟ್ಟಿದೆ ತೋಟ ಎಲ್ಲ.
ಕಂಪ್ಲೀಟ್ ಇದೆಯಲ್ಲ, ಮಚ್ಚೆ ಇದೆಯಲ್ಲ, ಇದು ಡ್ಯಾಮೇಜ್. ಏನು ಇದೆ, ಏನು ಸಿಗಲ್ಲ, ಕೊಳ್ತೋಗು.
ನೋಡಿ ಆಯ್ತಮ್ಮ. ಅಲ್ಲಿ ಸೆಲೆಕ್ಟ್ ಮಾಡಿ ಪಕ್ಕಕ್ಕೆ ಹಾಕ್ತಾರೆ.
ಅಲ್ಲೇ ಕಿತ್ ಬಿಸಾಕಿ
ನೀನು ಒಳ್ಳೇದಕ್ಕೆ ಬಂದ್ಬಿಟ್ರು. ಎಲ್ಲ ಹಂಗೆ ಕೊಳ್ತೋಗ್ತಾರೆ.
ನಂತರ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಗೆ ಸಹ ಭೇಟಿ ನೀಡಿ ಮಾರುಕಟ್ಟೆಯಲ್ಲಿ ರೈತರ ಸಮಸ್ಯೆಗಳನ್ನು ಆಲಿಸಿದ್ರು. ಇದೇ ಸಂದರ್ಭದಲ್ಲಿ ಮಾರುಕಟ್ಟೆಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ, ನಷ್ಟಕ್ಕೊಳಗಾದ ಮಾವು ಬೆಳೆಗಾರರ ತೋಟಗಳಿಗೆ ಭೇಟಿ ನೀಡಿದ್ದೇನೆ. ಸರ್ಕಾರದ ಮೇಲೆ ಒತ್ತಡ ಹಾಕುವ ದೃಷ್ಟಿಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಮೇಲೆ ಜವಾಬ್ದಾರಿ ಇದೆ. ಆಂಧ್ರಪ್ರದೇಶದಲ್ಲಿ ನಮ್ಮ ಮಾವಿಗೆ ನಿರ್ಬಂಧ ಹೇರಲಾಗಿದೆ. 1 ಎಕರೆಗೆ 15,000 ಪರಿಹಾರ ನೀಡಬೇಕು. ರೈತರಿಗೆ ಖರ್ಚಾಗಿರುವ ಹಣವಾದರೂ ಪರಿಹಾರ ರೂಪದಲ್ಲಿ ನೀಡಬೇಕು. ಇನ್ನು ಲಾಂಗ್ ಟರ್ಮ್ ಪ್ರೋಸೆಸ್ ಮಾಡುವ ಕೆಲಸ ಸರ್ಕಾರ ಮಾಡಬೇಕಿದೆ. ಮಾವು ಬೆಳೆಗಾರರಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡಬೇಕು. ಪಲ್ಪ್ ತಯಾರಿಕಾ ಕಾರ್ಖಾನೆಗಳಿಗೆ ಜಿಎಸ್ಟಿ ರಿಯಾಯಿತಿ ನೀಡಬೇಕಿದೆ. ಇದಕ್ಕೆ ನಮ್ಮ ಬೆಂಬಲ ಸಹ ಇದ್ದೇ ಇರುತ್ತೆ. ಸಬ್ಸಿಡಿ ಅಥವಾ ರಿಯಾಯಿತಿ ನೀಡುವ ಮೂಲಕ ರೈತರ ಹಿತದೃಷ್ಟಿಯನ್ನು ಕಾಯಬೇಕಿದೆ. ಎಪಿಎಂಸಿ ಅಧಿಕಾರಿಗಳ ಜೊತೆಗೂ ಸಹ ಮಾತನಾಡಿದ್ದೇನೆ. ತಾತ್ಕಾಲಿಕ ಪರಿಹಾರ ನೀಡಬೇಕು ಅಂತ ಒತ್ತಾಯ ಮಾಡಿದ್ದೇನೆ ಅಂದರು.
ವ್ಯವಸ್ಥೆಗಳಾಗದಿದ್ರೆ ರೈತ ಭಾರಿ ಕಂಗಾಲಾಗುವಂತ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ರೈತ ಆತ್ಮಹತ್ಯೆಗೆ ಹೋಗುವಂಥದ್ದನ್ನೆಲ್ಲ ನಾವು ನೋಡಿದ್ದೇವೆ. ಮತ್ತೆ ಅದು ಮರುಕಳಿಸುವಂತ ವ್ಯವಸ್ಥೆಗಳಾಗಬಾರ್ದು. ಅದಕ್ಕೆ ಬೇಕಾಗಿ ಈ 3-4 ಹೆಜ್ಜೆಗಳನ್ನು ತಗೊಳ್ಳುವಂಥದ್ದು ಮಾಡಬೇಕು. ಪರ್ ಎಕರೆ ಒಂದು 12,000 ರಿಂದ 15,000 ಈ ವರ್ಷದ ಕಂಪೆನ್ಸೇಷನ್ ಕೊಡಬೇಕು. ಎರಡನೇದಾಗಿ ಪಲ್ಪ್ ಏನು ಇವತ್ತು ಬೇಕಾದಂಥ ಇಂಡಸ್ಟ್ರಿ ಇದೆ, ಅದು ಕರ್ನಾಟಕದಲ್ಲಿ ಕಡಿಮೆ. ಒಂದೊಂದು ರಾಜ್ಯ ಸರ್ಕಾರವೇ ಸರ್ಕಾರದ ವತಿಯಿಂದಲೇ ಪಲ್ಪಿಂಗ್ ವ್ಯವಸ್ಥೆಗಳನ್ನು ಮಾಡುವಂಥ ಹೊಸ ಯೋಜನೆಗಳನ್ನು ಹಾಕೊಳ್ಬಹುದು. ಭಾರಿ ದೊಡ್ಡ ಸಂಗತಿ ಇಲ್ಲ ಇದು.
ಎರಡನೇದಾಗಿ, ಒಂದು ವೇಳೆ ಆಗ್ಲಿಲ್ಲ ಅಂತ ಆದ್ರೆ ಪ್ರೈವೇಟ್ ಪ್ಲೇಯರ್ಸ್ ತುಂಬಾ ಇಂಟ್ರೆಸ್ಟ್ ಅಲ್ಲಿ ಇದ್ದಾರೆ. ಆದ್ರೆ ಪ್ರೈವೇಟ್ ಪ್ಲೇಯರ್ಸ್ಗೆ ಬೇಕಾದಂತ ಆ ಸಹಕಾರಗಳನ್ನ, ಸೌಲಭ್ಯಗಳನ್ನ ಎಲ್ಲವನ್ನು ಕೊಡುವಂತದ್ದನ್ನು ಮಾಡಬೇಕು. ಈ ಭಾಗದಲ್ಲಿ ಒಂದೇ ಇರುವುದಾ? ಅಲ್ಲ, ಎರಡೇ ಇರುವಂತದ್ದು. ಪ್ರಾಯಶಃ ಅದು ಕೂಡ ಒಂದು ದಿನಕ್ಕೆ ಎಷ್ಟು 200 ಟನ್ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಇಲ್ಲಿ ಆಗುವಂತ ಉತ್ಪಾದನೆ ಸುಮಾರು ನನಗೆ ತಿಳಿದ ಮಟ್ಟಿಗೆ ಈ ತಾಲೂಕಿನಲ್ಲಿ ಸುಮಾರು 2,15,000 ಟನ್ನಿನಷ್ಟು ಉತ್ಪಾದನೆ ಆಗುತ್ತೆ. ಆದ ಕಾರಣ ಇದನ್ನೆಲ್ಲವನ್ನ ಪಲ್ಪ್ ಮಾಡಬೇಕಾದ್ರೆ ಬೇರೆ ಬೇರೆ ಇವತ್ತು ಯುವಕರು ತುಂಬಾ ಮುಂದೆ ಬರುವವರಿದ್ದಾರೆ. ಅವರಿಗೆ ಇದಕ್ಕೆ ಸಬ್ಸಿಡಿ ಬಾಕಿದನ್ನ ಕೊಟ್ಟು ಈ ಒಂದು ವ್ಯವಸ್ಥೆಗೆ ಪೂರಕವಾದಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇದು ನಾವು ಯಾವುದೇ ರೀತಿಯಲ್ಲಿ ಕೂಡ ಬೇರೆ ದೃಷ್ಟಿಕೋನದಿಂದ ಮಾತಾಡದೆ ರೈತರ ಹಿತದೃಷ್ಟಿಯಿಂದ ನಾವು ಮಾತಾಡ್ತಾ ಇದ್ದೇವೆ. ಕೊನೆಯದಾಗಿ ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ನಾವು ನಿನ್ನೆ ಬರಬೇಕಾಗಿತ್ತು, ನಿನ್ನೆ ಬರಲಿಕ್ಕೆ ಆಗಲಿಲ್ಲ ಬೇರೆ ಕಾರಣಕ್ಕೆ. ನಾವು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಸೊ ಇದೊಂದು ಅವಕಾಶ. ನಾವು ಮೊನ್ನೆಯಿಂದ ಮೇಲೆ ಪತ್ರಗಳ, ನಾರಾಯಣ ಸ್ವಾಮಿ ಪತ್ರಗಳನ್ನೆಲ್ಲ ಮುಖ್ಯಮಂತ್ರಿಯವರಿಗೆ ಬಾಕಿಯವರಿಗೆಲ್ಲ ಮೊನ್ನೆ ಬರೆದು ಎಲ್ಲವನ್ನು ಮಾಡುವಂತ ಕೆಲಸ ಕಾರ್ಯಗಳನ್ನು ನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಸರ್ಕಾರ ಕೂಡ ನಾನೀಗ APMCಯ ನಿಮ್ಮ ಇಲ್ಲಿಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿದೆ. ಅವರು ಹೇಳಿದ್ರು ಈಗಾಗಲೇ ನಮ್ಮಿಂದ ಒಂದಷ್ಟು ಮಾಹಿತಿಯನ್ನು ಸರ್ಕಾರ ತಗೊಂಡಿದೆ ಅಂತ ಹೇಳುವಂತದ್ದನ್ನು ಹೇಳಿದ್ರು. ಆದ ಕಾರಣ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲೇ ಇದಕ್ಕೆ ಒಂದು ತಾತ್ಕಾಲಿಕವಾದಂತಹ ಪರಿಹಾರಗಳನ್ನು ಕೊಟ್ಟು ಲಾಂಗ್ ರೇಂಜ್ ಸೊಲ್ಯೂಷನ್ಸ್ ಅದನ್ನ ಮತ್ತೆ ಕೊಡುವಂಥದ್ದನ್ನು ಮಾಡುವಂಥದ್ದನ್ನು ಮಾಡಬೇಕು. ಆದ ಕಾರಣ ನೀವು ಸ್ವಲ್ಪ ಹೆಚ್ಚು ಸಹಕಾರಗಳನ್ನು ಮಾಡಬೇಕು. ಇವತ್ತು ಮಾಧ್ಯಮದವರು ಇದನ್ನು ಹೈಲೈಟ್ ಮಾಡಿ ಜೋರಾಗಿ ಇವತ್ತು ಮಾಡಿದ್ರೆ ನಾಳೆ ಬೆಳಿಗ್ಗೆ ಏನಾದ್ರೂ ಆಗ್ಬೋದು. ಇವತ್ತೊಂದು ಮೀಟಿಂಗ್ ಕೂಡ ನಡೀತಾ ಇದೆ ಅಂತ ನನ್ನ ಗಮನಕ್ಕೆ ಬಂತದ್ದು. ಎಷ್ಟರ ಮಟ್ಟಿಗೆ ಸರಿ ನನಗೆ ಗೊತ್ತಿಲ್ಲ. ಸನ್ಮಾನ್ಯ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಈ ಭಾಗದ ಶಾಸಕರುಗಳನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಾನು ಅವರಿಗೆ ಆಗ್ರಹ ಮಾಡ್ತೇನೆ. ನಿಮಗೆ ದೇವರು ಒಳ್ಳೆ ಬುದ್ಧಿಯನ್ನು ಕೊಡಲಿ, ಒಳ್ಳೆ ಶಕ್ತಿಯನ್ನು ಕೊಡಲಿ, ನಾಳೆ ಕ್ಯಾಬಿನೆಟ್ನಲ್ಲೇ ಒಂದು ಇದನ್ನು ಪರಿಹಾರ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡಿ ಅಂತ ಹೇಳುವಂತ ಆಗ್ರಹವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಸರ್, ಕೇಂದ್ರ ಸರ್ಕಾರಕ್ಕೂ ಏನಾದ್ರು ನೀವೇ ಏನಾದ್ರು ಒತ್ತಡ ಹಾಕ್ತೀರಾ ಸರ್? ಯಾಕಂದ್ರೆ
ಸರ್, ಈಗಾಗಲೇ ನಾನು ಹೇಳಿದೆ, ಕೇಂದ್ರ ಸರ್ಕಾರ GST ನನಗೆ ನಮ್ಮ ಮಾರುಕಟ್ಟೆಯಲ್ಲಿ ನಾವು ಇವರಲ್ಲಿ ನನಗೆ ಟ್ರೇಡರ್ಸ್ ಅಲ್ಲಿ ಹೋದೆವು. ಅವ್ರು ಹೇಳಿದ್ರು, ಸರ್ ಇದು ಒಂದು ಆ 12% GST ಅನ್ನು ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ ಈ ಪರ್ಚೇಸ್ ಮತ್ತೆ ಪಲ್ಪಿಂಗ್ ಇದಕ್ಕೆ ಜಾಸ್ತಿ ಒಂದು ಆದ್ಯತೆ ಸಿಗ್ತದೆ. ಆದ ಕಾರಣ ಇದನ್ನು ಕೇಂದ್ರದಿಂದ ಮಾಡಿಸಬೇಕು ಅಂತ ಹೇಳುವಂಥದ್ದನ್ನು ಅವರು ಕೂಡ ಹೇಳಿದ್ರು. ನಾನು ಕೂಡ ನಾಳೆ ಪತ್ರ ಬರೀತೇನೆ, ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರದ ಮಂತ್ರಿಗಳಿಗೆ ಪತ್ರವನ್ನು ಬರೀತೇನೆ. ಅವರು ಒಂದರಿಂದ ಪ್ರಪೋಸಲ್ ಮುಂದುವರಿಸಿದ್ರೆ ನಾವು ಅವರ ಜೊತೆ ಬೇಕಾದ್ರೆ ಹೋಗಿ ಕೇಂದ್ರದಲ್ಲಿ ಅದನ್ನು ಪರಿಹಾರ. ಈ ಕೆಲವು ಸಂದರ್ಭದಲ್ಲಿ ನಾವು ಈ ರಾಜಕಾರಣಕ್ಕಿಂತ ಸ್ವಲ್ಪ ಮೇಲೆ ನಿಂತು ಕೆಲಸ ಮಾಡಬೇಕು. ನಿಮ್ಗೆ ಗೊತ್ತಿದೆ, ಎತ್ತಿನಹೊಳೆ ದಿನ ನಾನು ದಕ್ಷಿಣ ಕನ್ನಡದಿಂದ ಬಂದವ, ಅಲ್ಲಿ ಹೋದ್ರೆ ಬ್ಲ್ಯಾಕ್ ಫ್ಲಾಗ್ ತೋರಿಸ್ತಾರೆ.
ಇಲ್ಲಿ ಬಂದ್ರೆ ಸರ್?
ಇಲ್ಲಿ ಬಂದ್ರೆ ಏನು ಭಾರಿ ಪ್ರೀತಿ ತೋರಿಸ್ಲಿಲ್ಲ, ಆದ್ರೂ ಪರವಾಗಿಲ್ಲ. ನನಗೆ ಪ್ರೀತಿ ದ್ವೇಷಗಳದ್ದಲ್ಲ, ನಾವು ಕೆಲಸ ಆಗಬೇಕು.
ಯಾವ ಊರಿಗೆ ಏನಾಗಬೇಕು ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕು. ನನಗೆ ಅನಿಸ್ತದೆ ಇವತ್ತು ರಾಜ್ಯ ಸರ್ಕಾರ ಈ ಕೆಲಸಗಳನ್ನು ಅವರಿಗೆ ಕಂಪೆನ್ಸೇಷನ್ ಕೊಡುವಂಥದ್ದು, ತಾತ್ಕಾಲಿಕ ಪರಿಹಾರ ವ್ಯವಸ್ಥೆ ಮಾಡುವಂಥದ್ದು, ಕೇಂದ್ರಕ್ಕೆ ಪತ್ರಗಳನ್ನು ಬರೆಯುವಂಥದ್ದು, ಎಲ್ಲವನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾವು ಪೂರ್ಣ ಸರ್ಕಾರಗಳಿಗೆ ಕೊಡ್ತೇವೆ ಅಂತ.
ಸುಗ್ಗಿ ಇನ್ನೇನು 15 ದಿನಗಳಲ್ಲಿ ಮುಗ್ದೇ ಹೋಗುತ್ತೆ ಸರ್ ಮಾವಿಂದು. ಪ್ರತಿ ಸಲ ಯುದ್ಧ ಸಂದರ್ಭದಲ್ಲಿ ಶಸ್ತ್ರಾಭ್ಯಾಸ ಮಾಡ್ದಂಗೆ ಆಗ್ತಾ ಇದೆ ಸರ್.
ಅಲ್ಲ, ಇದು ನಾನು ನಾವು ರಾಜಕಾರಣಿಗಳು ಎಲ್ಲರೂ ಹಿಂಗೆ, ಅವರು ಅಂತಲ್ಲ, ನಾವು ಹಂಗೆ ಏನಾದರೂ ವ್ಯತ್ಯಾಸಗಳಾದಾಗ ಆ ಟೈಮಿಗೆ ಒಮ್ಮೆ ಹೋಗಿ ಬರುವಂಥದ್ದು, ಆಮೇಲೆ ಮೆಲ್ಲಗೆ ಮೆಲ್ಲಗೆ ಮಾಡುವಂಥದ್ದು ಮಾಡ್ತೇವೆ.
ಇದರಲ್ಲಿ ವ್ಯಾಪಾರಸ್ಥರು ಜಾಸ್ತಿ ಇದ್ದಾರೆ.
ಸೋಮ ಒಂದು ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಮೂರು, ಅದೇ ನಾನು ಹೇಳಿದಲ್ಲ, ಒಂದು ವಾರದೊಳಗೆ ಇದು ಮುಗೀತದೆ. ತಾವು ಹೇಳಿದ್ದು 100ಕ್ಕೆ 100 ಸತ್ಯ. ರೈತರು ಹೇಳಿದ್ರೆ 3-4 ದಿನದಲ್ಲಿ ಮುಗಿದೇ ಬಿಡ್ತದೆ ಸರ್, ಏನಾಗ್ಬೋದು ಉಳಿದಿಲ್ಲ. ಈ ಪರ್ ಎಕರೆಗೆ ನೀವು ಕಂಪೆನ್ಸೇಷನ್ ಕೊಟ್ರೆ ಸ್ವಲ್ಪ ದಿನ ಹೆಚ್ಚು ಕಡಿಮೆ ಆದರೂ ಅದನ್ನು ಅಸೆಸ್ಮೆಂಟ್ ಮಾಡಿ ಕೊಡುವಾಗ ಅವರಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ತೀರ್ಮಾನಗಳು ತಕ್ಷಣ ತಗೊಳ್ಳಿ. ಮಂಡಿಯಲ್ಲಿ ಆಗುವಂಥ ವ್ಯವಹಾರಗಳ ಕಡೆ ಗಮನ ಹರಿಸುವುದರಲ್ಲಿ ಒಂದು ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಪಕ್ಕದ ಆಂಧ್ರ ಪ್ರದೇಶಕ್ಕೆ ಮತ್ತೊಂದು ಕಡೆ ಪಲ್ಪಿಂಗ್ ಹೋಗುವುದು ಸ್ಟಾಪ್ ಮಾಡ್ತಾರಲ್ಲ, ಅದನ್ನು ತಕ್ಷಣ ಇವತ್ತೇ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯವರ ಜೊತೆ ಬಾಕಿಯವರ ಜೊತೆ ಮಾತಾಡಿಕೊಂಡು ಮೂವ್ಮೆಂಟ್ಗೆ ಮಾಡಬಾರ್ದು, ಏನು ತೊಂದರೆ. ಅವರದ್ದು ಇವತ್ತು 60 ಲಾರಿ ಇಲ್ಲಿ ಬಂದಿದೆ. 60 ಲಾರಿ ಆಂಧ್ರದವ್ರದ್ದು ಇಲ್ಲಿ ಬರ್ಬೋದು, ನಮ್ಮವ್ರದ್ದು ಇಲ್ಲಿ ನಮಗೆ ಯಾಕೆ ಹೋಗ್ಬಾರ್ದು? ರೈತ ಯಾರಿಗೆ ಸೇಲ್ ಮಾಡಬೇಕು ಮತ್ತೊಂದು ಮಾಡಬೇಕು ಅದು ಅವನಿಗೆ ಬಿಟ್ಟಿರುವಂಥದ್ದು. ನಮ್ಮ APMCಗೆ ಅಮೆಂಡ್ಮೆಂಟ್ ಬಂದ ಮೇಲೆ APMCಯಲ್ಲಿ ಮಾಡಬೇಕು ಅಂತಲ್ಲ, ಎಲ್ಲಿ ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಇದೆ. ಆದ ಕಾರಣ ಇದನ್ನೊಂದು ಗಂಭೀರ ತಗೊಂಡು, ಯಾಕಂತ ಹೇಳಿದ್ರೆ ನಾನು ನೋಡಿದೆ ನಮ್ಮ ಮಾವು ಬೆಳೆಗಾರರಿಗೆ ಬೇರೆ ಯಾವುದೇ ಬೆಳೆ ಇಲ್ಲ, ಅದೊಂದೇ. ಈ ವರ್ಷ ಏನಾದರೂ ಸಿಕ್ಕಿದ್ರೆ ಬರುವ ವರ್ಷ ಈಲ್ಡಾಗುವವರೆಗೆ ಅದರಲ್ಲೇ ಜೀವನ ಸಾಗಿಸುವಂಥ ದಯನೀಯ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಆದ ಕಾರಣ ಇದರ ಬಗ್ಗೆ ನಾವು ಸ್ವಲ್ಪ ಹೆಚ್ಚು ಗಂಭೀರತೆಯಿಂದ ಇದು ಮಾಡಬೇಕು. 2008ರಲ್ಲಿ ನಮ್ಮ ಬೋರ್ಡ್ ಆಯಿತು, coffee board, coconut board, coir board, tea board, ಇದರ ಹಾಗೆ ಭಾರಿ ಯಶಸ್ವಿಯಾಗಿ ರೈತರ ಕಡೆ ಗಮನ ಹರಿಸುವಂಥ ವ್ಯವಸ್ಥೆ ಆ ಬೋರ್ಡಿಂದ ಆಗಲಿಲ್ಲ. ಆ ಬೋರ್ಡಿಗೆ ಕೂಡ ಸ್ವಲ್ಪ ಜೀವ ತುಂಬಬೇಕು. ಆ ಬೋರ್ಡು ಆಗಾಗ ಬಂದು ಏನು ಎಂಥದ್ದು ಈ ರೋಗ ಇಂಥದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಆ ವಿಜ್ಞಾನಿಗಳನ್ನ ಮತ್ತೊಬ್ಬರನ್ನು ತರಿಸಿದ್ರೆ ಅದು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂಥದ್ದನ್ನ ನಾನು ನಿಮ್ಮ ಮುಖಾಂತರ, ನೀವು ಇವತ್ತು ಸ್ವಲ್ಪ ಜೋರಾಗಿ ಮಾಡಿದ್ರೆ ಅವರು ಸ್ವಲ್ಪ ಎಚ್ಚೆತ್ತುಕೊಳ್ಳೋದು ಬೇಗ ಆಗುತ್ತೆ. ಆದ ಕಾರಣ ಆ ಕೆಲಸವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಕೂಡ ವಿನಂತಿಸ್ತೇನೆ.